ತಲುಪಲದೆ ಪಂದ್ಯ ರಂಗು ತುಂಬಿಸಬಲ್ಲ ಹೋರಾಟವಾಗಿದೆ. ಇಲ್ಲಿ ಸ್ಪರ್ಧೆ ಇದೆ. ಪಂದ್ಯವನ್ನು ಉಳಿಸಿಕೊಳ್ಳಬಲ್ಲಂತ ಶ್ರೇಷ್ಠವಾದ ಜವಾಬ್ದಾರಿಗಳನ್ನು ವಹಿಸಿಕೊಳ್ಳಬಲ್ಲ ಹೆಜ್ಜೆ, ರೋಲಿಂಗ್ ಎಸ್ಕೇಪ್. ಪಂದ್ಯದಲ್ಲಿ ಮತ್ತೆ ಮತ್ತೆ ಅಂಕಗಳ ಅಂತರವನ್ನು ಹೆಚ್ಚಿಸಿಕೊಳ್ತಾರೆ. ಪರಿಣಾಮವಾಗಿ ಪಂದ್ಯ ಮುನ್ನಡೆಯಲ್ಲಿ S3 warriors. 11-9, 12-9, ಸಾರಿ 12-9 ಮುನ್ನಡೆ. 12-9 ಅಂಕಳಿಕೆ ಆಧಾರದಲ್ಲಿ ಪಂದ್ಯವಿದೆ. ಸ್ಪಷ್ಟತೆಯ ನಿರೀಕ್ಷೆಗಳನ್ನು ಉಳಿಸಿಕೊಂಡಂತಹ ಹೆಜ್ಜೆಗಳಲ್ಲಿ ಡಿಫೆನ್ಸ್ನ ಬಲ. 12-11ರಲ್ಲಿ ಒಂದು ಅಂಕದ last 2 minutes, 12-11 in favour of S3. 12-12ರ ಸಮಬಲದಲ್ಲಿ ಕದನ. ಪಂದ್ಯದ ಹಿಡಿತವನ್ನ ರೋಚಕ ಹಂತಗಳಲ್ಲಿ ಉಳಿಸಿಕೊಂಡಿರುವಂತಹ ಆಟಗಳು. 12-12ರಲ್ಲಿ ಈ ಪಂದ್ಯವನ್ನು ನಾವುಗಳು ಕಾಣ್ತಾ ಇದ್ದೇವೆ. ಸಮಬಲದ ಹೋರಾಟ ಪ್ರತಿಷ್ಠತೆಯ ಪಂದ್ಯಾವಳಿಯಲ್ಲಿ ಆಟದ ರಂಗು ತುಂಬಿಸಬಲ್ಲಂತ ಕದನ ಕುತೂಹಲತೆಗಳನ್ನ ನಾವುಗಳು ಕಾಣಬಹುದಾಗಿದೆ. ಮುಂದುವರಿಯುತ್ತ last minute of the match, ಅಂತಿಮ ನಿಮಿಷದಲ್ಲಿ ಕದನ. ಸಮಬಲದ ಹೋರಾಟಗಳನ್ನು ಉಳಿಸಿಕೊಂಡಿರುವ ಪಂದ್ಯ ದಿಟ್ಟ ಪ್ರತ್ಯುತ್ತರವನ್ನು ಕಾಯ್ದುಕೊಳ್ಳುವಂತ ನಿಲುವುಗಳಲ್ಲಿ ರಣಾಂಗಣವಿದೆ. ಎರಡು ತಂಡಗಳು ಪ್ರತಿಷ್ಠಿತ ಪಂದ್ಯಾವಳಿಯಲ್ಲಿ ಪ್ರತಿ ಒಂದು ಪಂದ್ಯವನ್ನ ಪರಿಪೂರ್ಣವಾಗಿ ಬಳಸಿಕೊಳ್ಳಬಲ್ಲ ಅವಕಾಶದಲ್ಲಿ. ಟೈಮ್ ಔಟ್, ವಿಶ್ರಾಂತಿಯ ಕೋರಿಕೆ.
It is do or die. Third rack, Nikhil. ಮಾಡು ಇಲ್ಲವೇ ಮಡಿ. ದಾಳಿ ಮುಂದುವರಿಸಿಕೊಳ್ಳುತ್ತಾ ಅಂಕವನ್ನು ತರಲೇಬೇಕಾಗಿದೆ. ಒತ್ತಡದ ಸ್ಥಿತಿ ನಿಭಾಯಿಸಿಕೊಳ್ಳಬೇಕಾದ ಅನಿವಾರ್ಯತೆಯಲ್ಲಿ ಸಮಾನವಾದ ನಿರೀಕ್ಷೆ. And finally ಆಟದಲ್ಲಿ ರಂಗೇರ್ತಾ ಇದೆ. ಪ್ರತಿ ಒಂದು ಪಂದ್ಯ. And of course, match is over. And finally, S3 Warriors champion of the tournament.